ಅಖಂಡಾನಂದರೂಪಾಯ ಶಿಷ್ಯಸಂತಾಪಹಾರಿಣೇ ಪೂರ್ಣಾನಂದಬೋಧಾಯ ಶ್ರೀ ಸದ್ಗುರುವೇ ನಮೋ ನಮಃ. ಆತ್ಮಬಂಧುಗಳಿಗೆಲ್ಲ ಈಶಾವಾಸ್ಯ ಉಪನಿಷತ್ನ 11ನೇ ಶ್ಲೋಕಕ್ಕೆ ಶ್ರಾವಣ ಮಾಸದ ಶ್ರವಣಕ್ಕೆ ಸ್ವಾಗತ. ಮಹಾತ್ಮರು, ಆಯುರ್ವೇದಾಚಾರ್ಯರು ಬಹಳ ದೊಡ್ಡ ಮಾತನ್ನು ಹೇಳ್ತಾರೆ. ಜಗತ್ತಿನಲ್ಲಿ ಯಾವ ವಸ್ತುವು, ಯಾವ ವ್ಯಕ್ತಿಯು ಅನುಪಯುಕ್ತ ಅಂತಕ್ಕಂಥದ್ದಿಲ್ಲವೇ ಇಲ್ಲ. ಯಾವ ಸಂದರ್ಭದಲ್ಲಿ ಯಾವ ಪ್ರಮಾಣದಲ್ಲಿ ಬಳಸ್ಕೋಬೇಕು ಅನ್ನುವಂಥದ್ದು ಅದನ್ನು ತಿಳಿಸುವಂಥ ಮಹಾತ್ಮರು ಮಾತ್ರ ಸ್ವಲ್ಪ ಅಲಭ್ಯ ಅಂತ. ಇವತ್ತಿನ ಶ್ಲೋಕನ್ನು ಅದರ ಅರ್ಥ ನಮಗೆ ಸ್ವಲ್ಪ ಅದೇ ಥರ ಇರುತ್ತೆ. ಶ್ಲೋಕ: ವಿದ್ಯಾಂ ಚ ವಿದ್ಯಾಂ ಚ ಯಸ್ತದ್ವೇದೋ ಉಭಯಂ ಸಹ ಅವಿದ್ಯಾಯ ಮೃತ್ಯುಂ ತೀರ್ತ್ವಾ ವಿದ್ಯಾಯ ಅಮೃತಮಶ್ನುತೆ.
ವಿದ್ಯಾಂ ಚ ಅವಿದ್ಯಾಂ ಚ ಯಸ್ತದ್ವೇದೋ ಉಭಯಂ ಸಹ ಅವಿದ್ಯಾಯ ಮೃತ್ಯುಂ ತೀರ್ತ್ವಾ ವಿದ್ಯಾಯಾಂ ಅಮೃತಂ ಅಶ್ನುತೆ. ಈ ವಿದ್ಯೆ ಮತ್ತು ಅವಿದ್ಯೆ ಅಂತಕ್ಕಂಥ ಎರಡರ ಉನ್ನತವಾದಂಥ ಆಳವಾದಂಥ ಜ್ಞಾನವನ್ನು ಯಾರು ಪಡಿತಾರೋ ಅವಿದ್ಯೆಯ ಸಹಾಯದಿಂದ ಅಥವಾ ಅದರಿಂದ ಮೃತ್ಯು ಕೊನೆಗೊಳ್ತದೆ. ತೀರ್ಥ ಅಂದರೆ ಲಭಿಸ್ತದೆ, ಕೊನೆಯದಾಗಿ ಉಳಿತದೆ, ಕೊನೆಗೊಳ್ತದೆ. ವಿದ್ಯೆಯಿಂದ ಅಮೃತ ಪ್ರಾಪ್ತಿಯಾಗ್ತದೆ, ಸ್ಥಿರತೆ ಪ್ರಾಪ್ತಿಯಾಗ್ತದೆ ಅಂತ. ಅವಿದ್ಯೆಯಿಂದ ಮೃತ್ಯುವನ್ನು ಹೇಗೆ ದಾಟ್ತೀವಿ ಅಂತ ಒಂದು ಪ್ರಶ್ನೆ ಇಲ್ಲಿ. ಗೊತ್ತಿದೆ ನಮಗೆ ಎಲ್ಲ. ಇದು ಒಂದು ಬಂಧಿಸುವಂಥದ್ದು, ಇನ್ನೊಂದು ಬಿಡುಗಡೆ ಮಾಡುವಂಥದ್ದು. ಆ ಬಂಧನದಲ್ಲಿ ಮತ್ತೆ ಯಾವುದು ನಮ್ಮನ್ನು ಬಂಧಿಸ್ತದೆ, ಬಿಡುಗಡೆ ಮಾಡ್ತದೆ ಅನ್ನೋಂಥ ಆಯ್ಕೆ ಕಡೆಗೆ ಹೋಗಬೇಕು.
ಹೇಗೆ ಸಂಸಾರ ಅಂದರೆ ಮೆತ್ಕೊಳ್ಳುವಂಥದ್ದು, ಕಟ್ಟಿಕೊಳ್ಳುವಂಥದ್ದು, ಅಂಟಿಕೊಳ್ಳುವಂಥ ಒಂದು ಅಜ್ಞಾನ ಆವರಣ ವೃತ್ತಿಗಳೇನಿದ್ದಾವೆ, ಇದು ಒಂದು ಮುಳ್ಳದು. ನೋವು ತರಿಸುತ್ತೆ, ಕೀವು ತರಿಸುತ್ತೆ, ಗಾಯಗಳಾಗಿ ಬಹುವಿಧವಾಗಿ ಬಾಧೆ ಬೀಳಬೇಕು, ಆ ಥರ ಸಮಸ್ಯೆ ತರ್ತವೆ ಮುಳ್ಳಿದು. ಅಂತಹ ಮುಳ್ಳನ್ನು ಇನ್ನೊಂದು ಸ್ವಲ್ಪ ಅದಕ್ಕಿಂತ ಗಟ್ಟಿಯಾಗಿರ್ತಕ್ಕಂಥ, ಇನ್ನೂ ತೀಕ್ಷ್ಣವಾಗಿರ್ತಕ್ಕಂಥ, ಆಳವಾಗಿರ್ತಕ್ಕಂಥ, ಶಾರ್ಪ್ ಅಂತ ಏನು ಕರಿತೀವಿ, ಮೊನಚಾಗಿರ್ತಕ್ಕಂಥ ಮುಳ್ಳಿಂದ ಆ ಎಲ್ಲ ಇತರೆ ಮುಳ್ಳುಗಳನ್ನು ತೆಗೆಸ್ಕೋಬೇಕು, ತೆಗೆದಾಕಬೇಕು. ಇದು ಮುಳ್ಳೇ, ಆದರೆ ಆ ಗಾಯ ಮಾಡುವಂಥ, ಕೀವುಗಟ್ಟಿಸುವಂಥ ಇದನ್ನೆಲ್ಲದರಿಂದ ಮುಕ್ತಿ, ಅವುಗಳಿಗೆ ಅಂತ್ಯ ಆಡ್ತದೆ. ಮೃತ್ಯುಂ ತೀರ್ತ್ವ, ಅವುಗಳಿಗೆಲ್ಲವನ್ನು ಅಂತ್ಯವನ್ನು ಆಡ್ತದೆ, ಅಂತ್ಯ ಲಭಿಸುವಾಗ ಮಾಡ್ತದೆ. ಹಾಗೆ ಅವಿದ್ಯೆಯ ಮೂಲವಾಗಿರ್ತಕ್ಕಂಥ ಯಾವ ವಸ್ತುವಿದೆಯೋ ಆ ಅವಿದ್ಯೆಯಿಂದನೇ ಉಳಿದವಕ್ಕೆಲ್ಲ ಮೃತ್ಯು ಪ್ರಾಪ್ತಿಯಾಗ್ತದೆ. ಇಲ್ಲಿ ಅಜ್ಞಾನ ಆವರಣಗಳಿಂದ ಆಗಿರ್ತಕ್ಕಂಥ ಈ ನಾನೂನೇ ಒಳ್ಳೆಯ ಮುಳ್ಳಾಗಿ ಬಳಸ್ಕೋಬೇಕು. ಇನ್ನು ಉಳಿದಂಥವನ್ನೆಲ್ಲವನ್ನು ತೆಗಿಬೇಕು. ಅದು ತೆಗೆದಾದ್ಮೇಲೆ ಕೊನೆಗೆ ತನ್ನನ್ನು ತಾನು ಬಿಸಾಕೋಬೇಕು ಅಥವಾ ಅದಕ್ಕೂ ಮೃತ್ಯುವನ್ನು ಪ್ರಾಪ್ತಿಯಾಗುವಾಗ ಮಾಡ್ಕೋಬೇಕು.
ಆ ನಿಟ್ಟಿನಲ್ಲಿ ನಾವು ಮಾಡುವಂಥ ಈ ಎಲ್ಲ ಕರ್ಮಗಳನ್ನು ಆದ್ದರಿಂದ ನಮ್ಮನ್ನು ಬಿಡುಗಡೆ ಮಾಡ್ತವೆ. ಕರ್ಮ ಮಾಡಬೇಕು ಅಂದ್ರೆ ಈಗ ನಿಷ್ಕಾಮ ಕರ್ಮ, ಅದು ಬಂಧಿಸಲ್ಲ. ಈಗ ಭಕ್ತಿ ಸರ್ವಾರ್ಪಣೆಯನ್ನು ಮಾಡ್ತಕ್ಕಂಥ ಭಕ್ತಿ, ಅಲ್ಲಿ ಮತ್ತೆ ನಾನು ಅನ್ನೋದನ್ನು ಬೆಳೆಸೋದಿಲ್ಲ. ಅದು ಸಾಧನೆಗಳೆಲ್ಲ ಮತ್ತೆ ಸಿಕ್ಕಾಕ್ಸುವಂಥವಲ್ಲ, ಅಲ್ಲಿಂದ ಬಿಡುಗಡೆ ಆಗೋದಕ್ಕೆ ಸಹಾಯ ಮಾಡುವಂಥವು. ಇಷ್ಟೆಲ್ಲ ಕಷ್ಟಪಟ್ಟು ತಿಳ್ಕೊಳ್ಳೋದು, ಓ ಇದ್ಯಾವುದೋ ಶಾಶ್ವತವಲ್ಲ, ಸ್ಥಿರವಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದಕ್ಕೋಸ್ಕರನೇ ಆ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಕೊನೆಯಲ್ಲಿ ಹೇಗೆ ಎಲ್ಲ ಮುಳ್ಳುಗಳು ತೆಗೆದಾದ್ಮೇಲೆ ಆ ಮುಳ್ಳನ್ನು ಕೊನೆಗೊಳಿಸ್ತೀವೋ ಆ ಥರ ಅವಿದ್ಯೆಯ ಉಪಾಸನೆಯಿಂದ ಇನ್ನು ಉಳಿದ ಎಲ್ಲ ಅವಿದ್ಯೆಗೂ ಮೃತ್ಯು ಪ್ರಾಪ್ತಿಯಾಗ್ತದೆ, ಮೃತ್ಯುಂ ತೀರ್ಥವ ಅಂತ. ಇನ್ನು ಅಲುಗಾಟವಿಲ್ಲದ ಶುದ್ಧವಾದ ಜ್ಞಾನವನ್ನು ಇಟ್ಕೊಂಡು ಶಾಶ್ವತ ಸ್ಥಿತಿ, ಅಮೃತ ಸ್ಥಿತಿ ಅದನ್ನು ಪ್ರಾಪ್ತಿ ಮಾಡ್ಕೋಬೇಕು. ಪ್ರಾಪ್ತಿಯಾಗ್ತದೆ, ಅಶ್ನತೆ, ಅಸ್ಥಿರತೆ ಸಿಗ್ತದೆ. ಹೀಗೆ ಈ ಎರಡನ್ನೂ ಆಳವಾಗಿ ಇಲ್ಲಿ ಎಸ್ತದ್ವೇದು, ವೇದು ಅಂದರೆ ಆಳವಾಗಿ, ಔನ್ನತ್ಯವಾಗಿ, ಕೊನೆಯದಾಗಿ ಶ್ರೇಷ್ಠವಾಗಿ ಸೊ ಎರಡರ ಜ್ಞಾನವನ್ನು ಪಡೆದಾಗ ವಿದ್ಯೆ ಮತ್ತು ಅವಿದ್ಯೆಯ ಅವುಗಳ ಸಹಾಯದಿಂದ ಪಡೆದಾಗ ಹೀಗೆ ಒಂದನ್ನು ಕೊನೆಗೊಳಿಸ್ತಾನೆ, ಇನ್ನೊಂದರಲ್ಲಿ ಸ್ಥಿರತೆಯನ್ನು ಪಡ್ಕೋತಾನೆ ಅಂತ.
ಹಾಗೆ ಇಲ್ಲಿ ಭೇದ ಬುದ್ಧಿಯನ್ನು ತೋರಿಸದೆ ಎರಡರ ಜ್ಞಾನವನ್ನು ಪಡ್ಕೊಂಡು, ಯಾಕೆಂದರೆ ಇಲ್ಲಿ ಮುಳ್ಳುಗಳು ಚುಚ್ಚಿಕೊಂಡಾಗ ಇನ್ಯಾವ ಥರ ಮುಳ್ಳಿಂದ ಅದನ್ನು ಬಿಡಿಸ್ಕೋಬೇಕು ಅನ್ನೋವಂಥದ್ದು ಸಂಸಾರದಲ್ಲಿದ್ದಾಗ ಇದು ಆ ತಿಳುವಳಿಕೆ ಇರಬೇಕು ನಮಗೆ ಅಂತ. ಶ್ರೇಷ್ಠ ಉಭಯ ಜ್ಞಾನವನ್ನು ಉಳ್ಳಂಥವ್ರನ್ನ ಆಶ್ರಯಿಸಿ ತಾವೂ ಅದನ್ನು ಪಡ್ಕೋಬೇಕು, ತಮಗೂ ಅದನ್ನು ಪ್ರಾಪ್ತಿಯಾಗುವಂಥ ಒಂದು ಮಾರ್ಗದಲ್ಲಿ ಅನುಷ್ಠಾನಗೊಳ್ಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಭಾಳ ಚೆನ್ನಾಗಿದೆ. ಇಂದಿನ ಸತ್ಸಂಗನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಮುಂದಿನ ಭಾಗವನ್ನು ಮುಂದೆ ನೋಡೋಣ. ನಮಸ್ತೆ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ನವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ. ಜೈ ಸದ್ಗುರು. ಮತ್ತೆ ಸಿಗೋಣ. ನಮಸ್ತೆ.